ಮೈ ಕೈ ನೋವು ಬರ್ತಾ ಇಲ್ಲ, ಕಾಲು ಕೈ ಮುರಿದೋಗ್ತಾ ಇದ್ದಾವೆ. ಮೈ ಕೈ ನೋವೆಲ್ಲ ಬರ್ತಾ ಇರೋದು, ಕಾಲು ಕೈ ಮುರಿದೋಗ್ತಾ ಇದ್ದಾವೆ, ಜನ ಪ್ರಾಣ ಕಳ್ಕೊತಾ ಇದ್ದಾರೆ ಆಕ್ಸಿಡೆಂಟ್ ಆಗಿ. ತಾಲೂಕಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಮಾಹಿತಿ ತಗೊಳ್ಳಿ, ಎಷ್ಟು ಜನ ಟೂ ವೀಲರಲ್ಲಿ ಬಿದ್ದು ಎಷ್ಟು ಕಾರ್ ಆಕ್ಸಿಡೆಂಟ್ ಆಗಿದ್ದಾವೆ, ಎಷ್ಟು ಬಸ್ಸು ಕೆರೆಗೆ ಹೋಗಿದ್ದಾವೆ, ರಸ್ತೆ ಸರಿ ಇಲ್ಲದೆ. ಅವ್ರ ಹತ್ರ ಮಾಹಿತಿ ತಗೊಳ್ಳಿ. ನಾವು ಹೇಳಿದ್ರೆ ರಾಜಕೀಯ ಉದ್ದೇಶಕ್ಕೆ ಹೇಳ್ತಾರೆ ಅಂತೀರ, ನೀವು ಮಾಹಿತಿ ತಗೊಳ್ಳಿ. ಸರ್ಕಲ್ ಇನ್ಸ್ಪೆಕ್ಟ್ರ್ ಇದ್ದಾರೆ, ಸಬ್ ಇನ್ಸ್ಪೆಕ್ಟ್ರ್ ಇದ್ದಾರೆ, ಡಿ ವೈ ಎಸ್ ಪಿ ಇದ್ದಾರೆ, ಎಲ್ಲ ತಮಗೆ ಎಸ್ ಪಿ ಆಫೀಸಲ್ಲೇ ಸಿಗುತ್ತೆ ಮಾಹಿತಿ. ಎಚ್ ಡಿ ಕೋಟೆ ತಾಲೂಕಲ್ಲಿ ರಸ್ತೆ ಅಪಘಾತದಲ್ಲಿ ಎಷ್ಟು ಜನ ಮೃತಪಟ್ಟವರು, ಎಷ್ಟು ಜನ ಕಾಲು ಕೈ ಮುರ್ಕೊಂಡಿದ್ದಾರೆ, ಎಷ್ಟು ಬಸ್ಸು ಕೆರೆಗೆ ಹೋಗಿದ್ದಾವೆ, ಅದೆಲ್ಲ ಮಾಹಿತಿ ಸಿಗುತ್ತಲ್ಲ, ತಗೊಳ್ಳಿ. ಗ್ರಹಣ ಅಂತಲ್ಲ, ಅವರು ಒಂದು ಬದಲಾವಣೆ ಬಯಸಿದ್ದಾರೆ. ಆ ಬದಲಾವಣೆಗೆ ಅವ್ರಿಗೆ ಅವಕಾಶ ಸಿಗಲಿಲ್ಲ, ಹತ್ತು ವರ್ಷದಿಂದ ಅವಕಾಶ ಸಿಗಲಿಲ್ಲ. ಈ ಬಾರಿ ಅವಕಾಶ ಸಿಕ್ಕೈತೆ. ಅದನ್ನು ಈ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತೆಂಟರ ಫಲಿತಾಂಶದಲ್ಲಿ ಅವ್ರ ಆಸೆ ಈಡೇರಿಸ್ಕೋಬೇಕು ಅಂತ ಕಾರ್ಯಕರ್ತರು ಮತ್ತು ಮತದಾರರು ತೀರ್ಮಾನ ಮಾಡಿದ್ದಾರೆ. ಈಗ ನಾನು ಹೊರಗಡೆನು ಹೊರಗಡೆನು ಅಂತಿದ್ರು. ನನಗೆ ಹದಿನೈದು ದಿನದಲ್ಲಿ ಭಾರತೀಯ ಜನತಾ ಪಕ್ಷ ಟಿಕೆಟ್ ಕೊಡ್ತು. ಆ ಪಕ್ಷದ ಕಾರ್ಯಕರ್ತರು, ಆ ಪಕ್ಷದ ಮುಖಂಡರು ನನ್ನ ಮೇಲೆ ನಂಬಿಕೆ ಇಟ್ಟು ಬಿ ಫಾರಮ್ ಕೊಟ್ಟರು. ಆ ಕೊಟ್ಟಾಗ ಐವತ್ತು ಸಾವಿರ ಜನ ಓಟ್ ಹಾಕಿದ್ರಲ್ಲ, ಅಲ್ಲಿಗೆ ನಾನು ಮಾಡ್ತಾ ಇರೋ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿ ಮಾಡಬೇಕು ಅನಿಸುತ್ತು. ಐವತ್ತು ಸಾವಿರ ಜನ ನಮ್ಮ ಬೆಂಬಲಕ್ಕೆ ನಿಂತವ್ರಲ್ಲ, ಅವ್ರನ್ನ ಯಾವತ್ತೂ ನಾವು ಕೈ ಬಿಡಬಾರ್ದು ಅಂತೇಳಿ ಮತ್ತೆ ನಾನು ರಾಜಕಾರಣನ ಕಂಟಿನ್ಯೂ ಮಾಡಿದ್ದೀನಿ. ಖಂಡಿತ ಜನ ಕಾರ್ಯಕರ್ತರು ಮನಸ್ಸು ಮಾಡಿದ್ರೆ ಒಂದೂವರೆನೂ ಆಗ್ಬೋದು, ಒಂದೂವರೆ ಮೇಲೂ ಆಗ್ಬೋದು. ಅದು ಯಾವತ್ತೂ ಆಗ್ತಿತ್ತು. ರಾಜಕೀಯ ವ್ಯತ್ಯಾಸಗಳಲ್ಲಿ ಕೆಲವು ಸಂದರ್ಭ ಕೆಲವ್ರಿಗೆ ಚಾನ್ಸ್ ಆಗುತ್ತೆ, ಕೆಲವ್ರಿಗೆ ಚಾನ್ಸ್ ಆಗುತ್ತೆ. ಅದೊಂದು ಅದೃಷ್ಟ ಕೋಟ ಅಂತಾರಲ್ಲ, ಆ ಥರ. ಸಂದರ್ಭ ಏನೂ ಕಾಯ್ತಾ ಇಲ್ಲ. ಜಯಪ್ರಕಾಶ್ ಅವರು, ಚಿಕ್ಕಣ್ಣವರು ಎಲ್ಲ ನಮ್ಮ ರಾಜ್ಯದ ನಾಯಕರು ಮತ್ತು ಜಿಲ್ಲಾ ನಾಯಕರೆಲ್ಲ ಮಾತುಕತೆ ಮಾಡಿ ಎಲ್ಲ ಸರಿ ಮಾಡ್ತಾರೆ. ಖಂಡಿತ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಬಿ ಜೆ ಪಿ ಮುಖಂಡರುಗಳು, ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಮುಖಂಡರುಗಳೆಲ್ಲ ಒಗ್ಗೂಡಿ ಮುಂದಿನ ಚುನಾವಣೆನ ಎದುರಿಸ್ತೀವಿ. ಅದು ನನಗೆ ಗೊತ್ತಿಲ್ಲ, ಅದೆಲ್ಲ ಏನು ಸಾಧ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾವೇನು ಆ ಥರ ಅಂತಿಲ್ಲ. ಅದು ಹಿರಿಯರವರು, ಮಾಜಿ ಶಾಸಕರು, ಅವ್ರು ಏನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧವಾಗಿರ್ಬೇಕಲ್ಲ.